ನಮಸ್ಕಾರ ವಿಶ್ವಬಂಧುಗಳೇ, ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ಈ ಎರಡು ಸಾವಿರದ ಹದಿನೇಳು ಸಕಲರಿಗೂ ಒಳಿತನ್ನುಂಟು ಮಾಡಲಿ. ಎರಡು ಸಾವಿರದ ಹದಿನೇಳು ಬಂದಿದೆ, ಅದಕ್ಕಾಗಿ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ನೋಡು ಕಾನನ ಹೂಬನ ನದಿ ಸಾಗರದ ಸಡಗರ. ನೋಡು ಕಾನನ ಹೂಬನ ನದಿ ಸಾಗರದ ಸಡಗರ. ಹಾಡುತ್ತಿವೆ ಕಗಕುಲ ನಲವೆಚ್ಚಿಸಿದ ಏನೋ ಕಾತರ. ಗೂಡುಗಳಲ್ಲಿ ಜೋಗುಳ ಹಸಿರುಸಿರ ಪ್ರೀತಿ ಚಾಮರ. ನಡುಬಳ್ಳಿಯೊಡಲ ಕುಡಿ ನಗೆ ನೋಡಿ ನಕ್ಕ ಚಂದಿರ. ಗೂಡುಗಳಲ್ಲಿ ಜೋಗುಳ ಹಸಿರುಸಿರ ಪ್ರೀತಿ ಚಾಮರ. ನಡುಬಳ್ಳಿಯೊಡಲ ಕುಡಿ ನಗೆ ನೋಡಿ ನಕ್ಕ ಚಂದಿರ. ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ಹಣ್ಣೆಲೆಗಳುದುರುವ ಪಿಸುಮಾತಿನನು ಪಲ್ಲವಿಯ ಕೇಳು. ತಣ್ಣ ನಲೆವ ತಂಗಾಳಿ ಪುಳಕದಳಲಲಿ ಗಂಧ ಕೆಂಧೂಳು. ಹಣ್ಣೆಲೆಗಳುದುರುವ ಪಿಸುಮಾತಿನನು ಪಲ್ಲವಿಯ ಕೇಳು. ತಣ್ಣ ನಲೆವ ತಂಗಾಳಿ ಪುಳಕದಳಲಲಿ ಗಂಧ ಕೆಂದೂಳು. ಕಣ್ಣ ತೆರೆದಷ್ಟು ವಿಸ್ತರಿಸುವ ವಿಸ್ಮಯದ ಒಳಪುಟಗಳು ಸಣ್ಣಗೆ ನುಸುಳುವ ಒಲುಮೆಯಾಗಮಕ್ಕಿರಲಿ ತೋಳು. ಸಣ್ಣಗೆ ನುಸುಳುವ ಒಲುಮೆಯಾಗಮಕ್ಕಿರಲಿ ತೋಳು. ಕಣ್ಣ ತೆರೆದಷ್ಟು ವಿಸ್ತರಿಸುವ ವಿಸ್ಮಯದ ಒಳಪುಟಗಳು ಸಣ್ಣಗೇ ನುಸುಳುವ ಒಲುಮೆಯಾಗಮಕ್ಕಿರಲಿ ತೋಳು. ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ಹಳತನೆಲ್ಲವ ನೊಗೆ ತೊಡು ಹೊಸ ಭಾವದುಡುಪನು. ಕಳವಳವ ತೊರೆ ಭರವಸೆಯೂ ಉಕ್ಕಿ ಹರಿಯಲಿನ್ನು. ಹಳತನೆಲ್ಲವ ನೊಗೆ ತೊಡು ಹೊಸ ಭಾವದುಡುಪನು. ಕಳವಳವ ತೊರೆ ಭರವಸೆಯು ಉಕ್ಕಿ ಹರಿಯಲಿನ್ನು. ಬಳುವಳಿಗಳ ಕೊಡುವ ಬೂರಮೆಯ ನಂಬು ನೀನು. ತಳಮಳದಿ ಕುದಿವಾಟವೇ ಆತಂಕವ ನಟ್ಟು ಗೆಲ್ಲಲಿನ್ನು. ಬಳುವಳಿಗಳ ಕೊಡುವ ಬೂರಮೆಯ ನಂಬು ನೀನು. ತಳಮಳದಿ ಕುದಿವಾಟವೇ ಆತಂಕವ ನಟ್ಟು ಗೆಲ್ಲಲಿನ್ನು. ಇದೋ ಹೊಸ ವರುಷವು ಬಂದಿದೆ ಬಾ ಸ್ವಾಗತಿಸು. ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ನೋವು ನಿರಾಸೆಗಳೆಲ್ಲ ಅರಳಲಿನ್ನು ಭಾವಸೌರಭದಲ್ಲಿ.
ನೋವು ನಿರಾಸೆಗಳೆಲ್ಲ ಅರಳಲಿನ್ನು ಭಾವಸೌರಭದಲ್ಲಿ, ಕಾವು ಕರಗಿ ಎರಕಗೊಳ್ಳಲಿ ಪುತ್ತಳಿ ವರವ ಕೊಡುವಲಿ, ಕಾವು ಕರಗಿ ಎರಕಗೊಳ್ಳಲಿ ಪುತ್ತಳಿ ವರವ ಕೊಡುವಲಿ, ದೇವ ರಕ್ಷಿಸಲಿ ಸಕಲರ ಸಂಜೀವಿನಿಯ ನುಣಿಸಿ ಬಾಳಲಿ. ಅವುಡು ಗಚ್ಚೇಳಲಿ ಜಗವೇ ಚೈತನ್ಯದೊಲುಮೆ ತೋಳಲಿ, ಅವುಡು ಗಚ್ಚೇಳಲಿ ಜಗವೇ ಚೈತನ್ಯದೊಲುಮೆ ತೋಳಲಿ. ಇದೋ ಹೊಸ ವರುಷವು ಬಂದಿದೆ, ಬಾ ಸ್ವಾಗತಿಸು, ಎದೆಯ ಹಸನುಗೊಳಿಸಿ ಜಡತೆಯ ನಟ್ಟಿ ಸಂಭ್ರಮಿಸು. ನಮಸ್ಕಾರ.